ಅಷ್ಟ ಐಶ್ವರ್ಯಗಳನ್ನು ಕರುಣಿಸುವಂಥ ಲಕ್ಷ್ಮೀ ದೇವಿಯನ್ನು ಆಷಾಢ ಮಾಸದಲ್ಲಿ ಪೂಜೆ ಮಾಡೋದ್ರಿಂದ ನಮ್ಮ ಮನೆಯಲ್ಲಿರುವಂಥ ದಾರಿದ್ರ್ಯತನ, ಸಾಲಬಾಧೆ ಹಾಗೆ ಇನ್ನಿತರೆ ಸಮಸ್ಯೆಗಳು ನಿವಾರಣೆ ಆಗುತ್ತೆ ಅಂತ ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ವಿಶೇಷವಾಗಿ ಆಷಾಢ ಮಾಸದಲ್ಲಿ ಬರುವಂತಹ ಶುಕ್ರವಾರದ ದಿನ ಯಾರು ಭಕ್ತಿಯಿಂದ ಪ್ರೀತಿಯಿಂದ ಲಕ್ಷ್ಮೀ ಪೂಜೆಯನ್ನು ಶ್ರದ್ಧಾ ನಿಷ್ಠೆಯಿಂದ ಮಾಡ್ತಾರೋ ಅಂಥವರಿಗೆ ಯಾವುದೇ ಕಷ್ಟ ಇದ್ದರೂ ಕೂಡ ಆ ಮಹಾಲಕ್ಷ್ಮಿ ತಾಯಿ ಅದೆಲ್ಲ ಕಷ್ಟಗಳನ್ನು ಕೂಡ ನಿವಾರಣೆ ಮಾಡಿ ಅವರಿಗೆ ಅಷ್ಟ ಐಶ್ವರ್ಯಗಳನ್ನು ಕರುಣಿಸ್ತಾಳೆ. ಹಾಗಾದರೆ ತುಂಬ ಸರಳವಾಗಿ ಈ ಆಷಾಢ ಮಾಸದ ಲಕ್ಷ್ಮೀ ಪೂಜೆಯನ್ನು ಶುಕ್ರವಾರದ ದಿವಸ ಯಾವ ರೀತಿ ಮಾಡಬೇಕು, ಯಾವ ನಿಯಮಗಳನ್ನು ನಾವು ಪಾಲನೆ ಮಾಡಬೇಕಾಗತ್ತೆ ಈ ಪೂಜೆ ಮಾಡೋದಾದರೆ ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಯಾರದೇ ಮನೆಯಲ್ಲಾಗಿರ್ಬೋದು ಲಕ್ಷ್ಮೀ ಪೂಜೆಯನ್ನು ಮಾಡ್ತಾ ಇದ್ದೀವಿ ಅಂತಂದರೆ ಅಲ್ಲಿ ಶುಚಿ ಶುಭ್ರತೆ ತುಂಬಾ ಮುಖ್ಯ ಆಗತ್ತೆ. ಮನೆ ಹಾಗೆ ಮನಸ್ಸು ಎರಡನ್ನೂ ಕೂಡ ಸ್ವಚ್ಛವಾಗಿ ಇಟ್ಕೊಂಡು ಲಕ್ಷ್ಮೀ ಪೂಜೆಯನ್ನು ನಾವು ಮಾಡಬೇಕು. ಮನೆಯನ್ನು ನೀಟಾಗಿ ಗಂಗಾಜಲ ಅಥವಾ ಗೋಮೂತ್ರ ಹಾಕಿ ಸ್ವಚ್ಛ ಮಾಡಿ ದೇವರ ಮನೆಯನ್ನು ಕೂಡ ಸ್ವಚ್ಛ ಮಾಡಿ ಇಟ್ಕೋಬೇಕು. ಎಲ್ಲ ವಿಗ್ರಹಗಳು ಪಾತ್ರೆಗಳನ್ನೆಲ್ಲ ತೊಳೆದು ಸ್ವಚ್ಛ ಮಾಡಿ ಇಟ್ಕೊಂಡು ಅನಂತರ ಪೂಜೆಗೆ ಅಣಿ ಮಾಡ್ಕೊಳ್ಬೇಕಾಗತ್ತೆ. ದೇವರ ಫೋಟೋಗಳನ್ನೆಲ್ಲ ಒರೆಸಿ, ಅದರಲ್ಲೂ ಮುಖ್ಯವಾಗಿ ಲಕ್ಷ್ಮೀ ಫೋಟೋ ಇದ್ದರೆ ಲಕ್ಷ್ಮೀ ಫೋಟೋವನ್ನು ಒರೆಸಿ ಲಕ್ಷ್ಮೀ ಫೋಟೋಗೆ ಅರ್ಶಿನ ಕುಂಕುಮದಿಂದ ಅಲಂಕಾರವನ್ನು ಮಾಡಿ ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ಸುವಾಸನೆ ಭರಿತವಾದಂಥ ಮಲ್ಲಿಗೆ ಹೂವನ್ನು ಅರ್ಪಿಸಿ ಲಕ್ಷ್ಮಿಯ ಮುಂದೆ ಲಕ್ಷ್ಮೀ ಸೇರನ್ನು ಏರ್ಪಾಡು ಮಾಡ್ಕೊಳ್ಬೇಕು. ಲಕ್ಷ್ಮೀ ಸೇರು ಇದ್ದರೆ ಇಟ್ಕೊಳ್ಳಿ, ಇಲ್ಲದೆ ಇರೋರು ಒಂದು ಲೋಟದಲ್ಲಿ ಅಥವಾ ಯಾವುದಾದ್ರೂ ಒಂದು ಬಟ್ಲಲ್ಲಿ ಅಕ್ಕಿಯನ್ನು ಹಾಕಿ ಅದನ್ನೇ ನೀವು ಅಕ್ಷಯ ಪಾತ್ರೆ ಅಥವಾ ಲಕ್ಷ್ಮೀ ಸೇರು ಅಂತ ಭಾವಿಸಿ ಪೂಜೆಯನ್ನು ಮಾಡ್ಬೋದು. ದೇವರ ಮನೆಯಲ್ಲಿ ಯಾವಾಗಲೂ ಒಂದು ಚಿಕ್ಕ ಕನ್ನಡಿಯನ್ನು ಇಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಒಂದು ಚಿಕ್ಕದಾಗಿರುವಂಥ ಕನ್ನಡಿಯನ್ನು ಆ ಲಕ್ಷ್ಮೀ ಸೇರೇನಿದೆ ಅದು ರಿಫ್ಲೆಕ್ಟ್ ಆಗೋ ರೀತಿ, ಅಂದರೆ ಅದರ ಪ್ರತಿಬಿಂಬ ಆ ಕನ್ನಡಿಯಲ್ಲಿ ಕಾಣಿಸೋ ರೀತಿ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಯಾಕಂದರೆ ನಾವು ಲಕ್ಷ್ಮೀ ಸೇರಿನ ಒಳಗಡೆ ಏನೇನು ಹಾಕಿರ್ತೀವೋ, ಧಾನ್ಯ ಆಗಿರ್ಬೋದು, ಧನ ಆಗಿರ್ಬೋದು, ಚಿನ್ನ ಬೆಳ್ಳಿ ಆಗಿರ್ಬೋದು, ಅದೆಲ್ಲವೂ ಕೂಡ ಆ ಕನ್ನಡಿಯಲ್ಲಿ ಪ್ರತಿಬಿಂಬಿಸಿದಾಗ ಅದೆಲ್ಲವೂ ಕೂಡ ಅಕ್ಷಯವಾಗತ್ತೆ, ಹೆಚ್ಚಾಗ್ತಾ ಹೋಗುತ್ತೆ ಅನ್ನೋ ಒಂದು ನಂಬಿಕೆಗೋಸ್ಕರ ಈ ರೀತಿ ಕನ್ನಡಿಯನ್ನು ಆ ಲಕ್ಷ್ಮೀ ಸೇರಿಗೆ ಪ್ರತಿಬಿಂಬ ಆ ಕನ್ನಡಿಯೊಳಗೆ ಬೀಳೋ ರೀತಿ ನಾವು ಇಡಬೇಕಾಗತ್ತೆ. ಅನಂತರ ಇಲ್ಲಿ ಮೊದಲು ದೀಪಾರಾಧನೆ ಮಾಡ್ಕೊಳ್ಬೇಕು. ನಾನಿಲ್ಲಿ ದೊಡ್ಡದಾಗಿರುವಂಥ ಒಂದು ಅಷ್ಟಲಕ್ಷ್ಮಿ ದೀಪವನ್ನು ನೀಟಾಗಿ ತೊಳೆದು ಅರ್ಶಿನ ಕುಂಕುಮ ಇಟ್ಟು ಹೂಗಳನ್ನು ಹಾ ಇಟ್ಟು ಅಲಂಕಾರ ಮಾಡ್ಕೋತಾ ಇದ್ದೀನಿ. ಅದರ ತುಂಬ ಎಣ್ಣೆ ಹಾಕಿದ್ದೀನಿ. ಮೂರು ಬತ್ತಿಗಳನ್ನು ಕೂಡ ಸೇರಿಸಿ ಈ ದೀಪಕ್ಕೆ ಹಾಕಿ ದೀಪವನ್ನು ಏಕಾರ್ತಿಯಿಂದ ಹಚ್ಕೊಂಡು ದೀಪಕ್ಕೆ ಅಕ್ಷತೆ ಮತ್ತು ಹೂವನ್ನು ಅರ್ಪಿಸಿ ಮೊದಲು ದೀಪಾರಾಧನೆ ಮಾಡಿ ಅನಂತರ ಪೂಜೆಯನ್ನು ಶುರು ಮಾಡ್ತಾಯಿದ್ದೀನಿ. ಮೊದಲು ದೀಪದ ಪೂಜೆಯನ್ನು ಮಾಡ್ಕೋಬೇಕು, ಅನಂತರ ಕಳಸ ಸ್ಥಾಪನೆಯನ್ನು ಮಾಡಬೇಕಾಗತ್ತೆ. ಇಲ್ಲಿ ನೀವು ದೇವ್ರ ಮನೆಯಲ್ಲೇ ಪೂಜೆ ಮಾಡ್ತೀರಾ ಲಕ್ಷ್ಮೀ ಪೂಜೆ ಅಂತಂದರೆ ಸಪ್ರೇಟಾಗಿ ಇನ್ನೊಂದು ಕಳಸ ಇಡೋ ಅಗತ್ಯ ಇಲ್ಲ. ನೀವು ಮನೆಯಲ್ಲಿ ನಿತ್ಯ ಕಳಶ ಏನಿಡ್ತೀರೋ ಅದಕ್ಕೇ ನೀವು ಪೂಜೆ ಮಾಡ್ಬೋದು. ನೀವು ಮನೆ ದೇವರ ಕಳಸ ಇಡ್ತಾ ಇದ್ದರೆ ಸಪ್ರೇಟಾಗಿ ನೀವು ಒಂದು ಟೇಬಲ್ ಮೇಲೆ ನಾವು ಲಕ್ಷ್ಮಿ ಕೂರಿಸಿ ಪೂಜೆ ಮಾಡ್ತೀವಿ ಅನ್ನೋರು ಸಪ್ರೇಟಾಗಿ ಪೂಜೆ ಮಾಡ್ಕೋಬೋದು. ನಾನಿಲ್ಲಿ ದೇವ್ರ ಮನೆಯಲ್ಲೇ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಕಳಸ ಸ್ಥಾಪನೆ ಮಾಡೋದಕ್ಕೆ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕ್ಕೊಂಡು ಅದ್ರ ಮೇಲೆ ನೀರು ತುಂಬಿರುವಂಥ ಕಳಸದ ಚೊಂಬನ್ನು ಇಟ್ಟು ಆ ಕಳಸದ ಒಳಗಡೆ ಅರಿಶಿನ, ಕುಂಕುಮ, ಅಕ್ಷತೆ, ಒಂದು ಹೂವನ್ನು ಹಾಕಿ ಅನಂತರ ಐದು ವೀಳ್ಯದೆಲೆಯನ್ನು ಇಟ್ಟು ಅದ್ರ ಮೇಲೆ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿಕೊಂಡಿರುವಂಥ ತೆಂಗಿನಕಾಯನ್ನು ಇಡಬೇಕು. ಅನಂತರ ಹೂಗಳಿಂದ ಅಲಂಕಾರವನ್ನು ಮಾಡಬೇಕಾಗತ್ತೆ. ಮಾಂಗಲ್ಯ ಇರೋರು ಮಾಂಗಲ್ಯವನ್ನು ಹಾಕ್ಕೊಳ್ಳಿ, ಮಾಂಗಲ್ಯ ಇಲ್ಲದೆ ಇರೋರು ಒಂದು ಅರ್ಶಿಣದ ಕೊಂಬಿಗೆ ಮೂರೇಳೆ ದಾರವನ್ನು ಕಟ್ಟಿ ಅದನ್ನೇ ಮಾಂಗಲ್ಯದ ರೂಪದಲ್ಲಿ ನೀವು ಕಳಸಕ್ಕೆ ಹಾಕ್ಬೋದು. ಲಕ್ಷ್ಮೀ ಪೂಜೆಯನ್ನು ಮಾಡುವಾಗ ಮಾಂಗಲ್ಯ ಇಲ್ಲದೆ ಕಳಸವನ್ನು ಪ್ರತಿಷ್ಠಾಪನೆ ಮಾಡಬಾರ್ದು. ಹಾಗಾಗಿ ಪ್ರತಿಯೊಬ್ಬರು ಕೂಡ ಮಾಂಗಲ್ಯ ಇದ್ದರೆ ಮಾಂಗಲ್ಯ ಹಾಕ್ಕೊಳ್ಳಿ, ಮಾಂಗಲ್ಯ ಇಲ್ಲದೆ ಇರೋರು ಈ ರೀತಿಯಾಗಿ ನೀವು ಅರ್ಶಿಣದ ಕೊಂಬನ್ನು ಒಂದು ಮೂರು ಎಳೆ ದಾರ ಕಟ್ಟಿ ಆನಂತರ ನೀವು ಕಳಸಕ್ಕೆ ಹಾಕ್ಬೋದು. ಹಾಗೆ ನಮ್ಮ ಮನೇಲಿರುವಂಥ ಎಲ್ಲ ವಿಗ್ರಹಗಳನ್ನು ಕೂಡ ನೀಟಾಗಿ ತೊಳೆದಿದ್ದೆ, ಅದೆಲ್ಲದನ್ನು ಕೂಡ ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿ ಆ ವಿಗ್ರಹಗಳನ್ನು ಜೋಡಿಸಿ ಇಟ್ಕೊಂಡಿದ್ದೀನಿ. ಇವಾಗ ಆ ವಿಗ್ರಹಗಳೆಲ್ಲದಕ್ಕೂ ಕೂಡ ಹೂವಿಟ್ಟು ಅಲಂಕಾರ ಮಾಡ್ತಾಯಿದ್ದೀನಿ. ಅನಂತರ ಇವಾಗ ನೈವೇದ್ಯಕ್ಕೆ ಹಣ್ಣುಗಳು ಹಾಗೆ ಪಂಚಪಾತ್ರೆ ಉದ್ಧರಣೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ಜೊತೆಗೆ ಲಕ್ಷ್ಮೀ ಪೂಜೆ ಮಾಡ್ತಾಯಿದ್ದೀವಲ್ವ, ವಿಶೇಷವಾಗಿ ಲಕ್ಷ್ಮಿಗೆ ನಾವು ತಾಂಬೂಲವನ್ನು ಇಡಬೇಕಾಗತ್ತೆ. ಮಡ್ಲಕ್ಕಿಯನ್ನು ಇಡೋರು ಇಡ್ತಾರೆ. ನಾನಿಲ್ಲಿ ಬ್ಲೌಸ್ ಪೀಸು, ಬಳೆ, ಅರ್ಶಿಣದ ಕೊಂಬು, ಹಾಗೆ ವೀಳ್ಯದೆಲೆ ಅಡಿಕೆ ಮತ್ತು ಒಂದು ಹಣ್ಣು ಇಷ್ಟನ್ನು ಕೂಡ ಇಡ್ತಾಯಿದ್ದೀನಿ. ಇಲ್ಲಿ ಪೂಜೆ ಮಾಡುವಂಥ ಸ್ಥಳದಲ್ಲಿ ತುಂಬ ಸ್ಥಳ ಕಡಿಮೆ ಇರೋದ್ರಿಂದ ಒಂದೇ ತಟ್ಟೆಯಲ್ಲಿ ಎಲ್ಲನೂ ಕೂಡ ನಾವು ಜೋಡಿಸಿ ಇಟ್ಕೊಳ್ಬೋದು. ಆಷಾಢ ಮಾಸದಲ್ಲಿ ಎಷ್ಟು ಶುಕ್ರವಾರಗಳು ಬಂದಿರುತ್ತೋ ಅಷ್ಟು ಶುಕ್ರವಾರಗಳು ಕೂಡ ನೀವು ಕಳಸದ ಕಾಯನ್ನು ಚೇಂಜ್ ಮಾಡಿ ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಬ್ಲೌಸ್ ಪೀಸು ಬಳೆ ಮೊದಲನೇ ವಾರ ಇಟ್ಟರೆ ಸಾಕು, ಪ್ರತಿ ವಾರನೂ ಚೇಂಜ್ ಮಾಡಬೇಕು ಅನ್ನೋ ಅಗತ್ಯ ಇಲ್ಲ. ನಮಗೆ ಚೇಂಜ್ ಮಾಡಬೇಕು ಅನಿಸ್ತಾ ಇದೆ ಅಂತಂದರೆ ಖಂಡಿತವಾಗ್ಲೂ ಬೇರೆದು ಇಡ್ಬೋದು ವಾರ ವಾರ. ಇನ್ನು ಇಲ್ಲಿ ಇವಾಗ ಲಕ್ಷ್ಮೀ ಅರ್ಚನೆಗೆ ವಿಶೇಷವಾಗಿ ಒಂದು ತಟ್ಟೆಯ ಮೇಲೆ ಒಂದು ಪೀಠವನ್ನು ಇಟ್ಕೊಂಡು ಅಲ್ಲಿ ವಿಗ್ರಹಕ್ಕೆ ಅಭಿಷೇಕ ಮಾಡಿ ತಯಾರು ಮಾಡಿಕೊಂಡಿರುವಂಥ ವಿಗ್ರಹ ಇದು. ಆ ವಿಗ್ರಹವನ್ನು ಒಂದು ಪೀಠದ ಮೇಲಿಟ್ಟು ಆ ವಿಗ್ರಹಕ್ಕೆ ಅರ್ಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸ್ತಾ ಇದ್ದೀನಿ. ಹೊಸದಾಗಿ ತುಂಬಿಸಿಟ್ಟಿರುವಂಥ ಅರ್ಶಿನ ಕುಂಕುಮವನ್ನು ಕೂಡ ಲಕ್ಷ್ಮೀ ದೇವಿಯ ಮುಂದೆ ಇಡ್ತಾ ಇದ್ದೀನಿ. ಲಕ್ಷ್ಮಿಗೆ ಹೂಗಳಿಂದ ಅಲಂಕಾರವನ್ನು ಮಾಡ್ತಾ ಇದ್ದೀನಿ. ಲಕ್ಷ್ಮೀ ವಿಗ್ರಹ ಇಲ್ಲದೆ ಇರೋರು ಏನು ಯೋಚನೆ ಮಾಡಬೇಡಿ, ಫೋಟೋ ಇದ್ದರೆ ಫೋಟೋಗೆ ಸಾಕು ಪೂಜೆ ಮಾಡಿ, ಅಥವಾ ನಿಮ್ಮ ಕಳಸವನ್ನು ಸ್ಥಾಪನೆ ಮಾಡಿರ್ತೀರಲ್ಲ ಕಳಸಕ್ಕೇ ನೀವು ಅರ್ಶಿನ ಕುಂಕುಮ ಇಟ್ಟು ಕಳಸಕ್ಕೆ ಮುಂದೆನೇ ಒಂದು ಚಿಕ್ಕದಾಗಿರುವಂಥ ತಟ್ಟೆ ಇಟ್ಕೊಂಡು ಅದಕ್ಕೇ ಅರ್ಚನೆ ಮಾಡ್ಬೋದು. ವಿಗ್ರಹನೇ ಬೇಕು ಅನ್ನೋ ಅಗತ್ಯ ಏನೂ ಇಲ್ಲ.
ಮೊದಲಿಗೆ ಗಣಪತಿ ಪೂಜೆಯನ್ನು ಮಾಡಿ ಅನಂತರ ಲಕ್ಷ್ಮೀ ಅರ್ಚನೆಯನ್ನು ಆರಂಭ ಮಾಡ್ತೀನಿ. ಮೊದಲಿಗೆ ವಿಘ್ನೇಶ್ವರನನ್ನು ಈ ಪೂಜೆಯಲ್ಲಿ ಯಾವುದೇ ವಿಘ್ನ ಬಾರದೇ ಇರಲಿ ಅಂತ ಬೇಡಿಕೊಂಡು ಆನಂತರ ಲಕ್ಷ್ಮೀ ಪೂಜೆಯನ್ನು ಆರಂಭ ಮಾಡಬೇಕು. ಮೊದಲಿಗೆ ನಮ್ಮ ಮನೆ ದೇವರು ಹಾಗೆ ಎಲ್ಲರಿಗೂ ಕೂಡ ಧೂಪವನ್ನು ತೋರಿಸಿ, ಇವತ್ತು ನಾನು ಲಕ್ಷ್ಮೀ ಪೂಜೆ ಮಾಡ್ತಾಯಿದ್ದೀನಿ, ನಾನು ಅಂದ್ಕೊಂಡಿರೋವಂಥದ್ದೆಲ್ಲ ಆಗಲಿ, ನನಗೆ ಈ ಕಷ್ಟ ಇದೆ, ಈ ಕಷ್ಟನೆಲ್ಲ ಕೂಡ ನೀನು ನಿವಾರಣೆ ಮಾಡು ತಾಯಿ ಅಂತ ಲಕ್ಷ್ಮಿಯನ್ನು ಬೇಡಿಕೊಂಡು ಧೂಪ ಮಾಡಿ ಪೂಜೆಗೆ ಲಕ್ಷ್ಮೀ ದೇವಿಯನ್ನು ಆವಾಹನೆ ಮಾಡಬೇಕು. ಅನಂತರ ಲಕ್ಷ್ಮಿಗೆ ಅರ್ಚನೆಯನ್ನು ಶುರು ಮಾಡಬೇಕು. ಅರ್ಚನೆಯನ್ನು ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ವಸ್ತುಗಳಲ್ಲಿ ಮಾಡ್ಬೋದು. ಕವಡೆ, ಗೋಮತಿ ಚಕ್ರ, ಕಮಲದ ಬೀಜ, ಶ್ರೀಫಲ, ಬಳೆಗಳು, ಅರ್ಶಿಣದ ಕೊಂಬು, ಏಲಕ್ಕಿ ಇವುಗಳಿಂದ ಅರ್ಚನೆಯನ್ನು ಮಾಡ್ಬೋದು. ಅಥವಾ ಬಿಡಿ ಹೂವು ಅಥವಾ ಅಕ್ಷತೆಯಿಂದನೂ ಕೂಡ ನೀವು ಅರ್ಚನೆಯನ್ನು ಮಾಡ್ಬೋದು. ನಾನಿಲ್ಲಿ ಮೊದಲನೇದಾಗಿ ಲಕ್ಷ್ಮೀ ಕಾಯಿನ್ಸನ್ನು ಅರ್ಚನೆಗೆ ಬಳಸ್ತಾ ಇದ್ದೀನಿ. ಅದರ ಜೊತೆ ಕವಡೆ, ಗೋಮತಿ ಚಕ್ರ, ಕಮಲದ ಬೀಜ, ಶ್ರೀಫಲ ಎಲ್ಲದನ್ನು ಕೂಡ ಒಂದೆರಡೆರಡು ಹಾಕಿ ಅರ್ಚನೆಯನ್ನು ಮಾಡ್ತೀನಿ. ಲಕ್ಷ್ಮೀ ದೇವಿಯ ಅಷ್ಟೋತ್ತರಗಳು ನಿಮಗೆ ಬುಕ್ ಸಿಗುತ್ತೆ, ಆ ಬುಕ್ಕಲ್ಲಿರುತ್ತೆ. ಹೇಳ್ಕೊಂಡು ಒಂದೊಂದೇ ಅಷ್ಟೋತ್ತರವನ್ನು ಹೇಳ್ಕೊಂಡು ಒಂದೊಂದು ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ವಸ್ತುಗಳನ್ನು ಅರ್ಪಿಸ್ತಾ ಅರ್ಚನೆಯನ್ನು ಮಾಡ್ತಾ ಹೋಗಬೇಕು. ಬುಕ್ಕಿಲ್ಲ, ಅರ್ಚನೆ ಮಾಡೋದಕ್ಕೆ ಅಷ್ಟೋತ್ತರ ಹೇಳ್ಕೊಳ್ಳೋಕ್ಕಾಗಲ್ಲ ಅಂದರೆ ಮೊಬೈಲಲ್ಲೇ ನಿಮಗೆ ಲಕ್ಷ್ಮೀ ಅಷ್ಟೋತ್ತರ ಅಂತ ಹೇಳಿದ್ರೆ ನಿಮಗೆ ಯೂಟ್ಯೂಬಲ್ಲೆಲ್ಲ ಸಿಗುತ್ತೆ. ಯೂಟ್ಯೂಬಲ್ಲಿ ಆನ್ ಮಾಡಿಕೊಂಡು ನೀವು ಅರ್ಚನೆಯನ್ನು ಮಾಡ್ಬೋದು. ಅರ್ಚನೆ ಎಲ್ಲ ಆದಮೇಲೆ ಮತ್ತೊಮ್ಮೆ ಧೂಪವನ್ನು ತೋರಿಸ್ಬೇಕಾಗತ್ತೆ. ಲಕ್ಷ್ಮೀ ವಿಗ್ರಹಕ್ಕೆ, ಫೋಟೋಗೆ, ಕಳಸಗೆ, ಹಾಗೆ ಮನೆ ದೇವರಿಗೆ ಎಲ್ಲದಕ್ಕೂ ಕೂಡ ಧೂಪವನ್ನು ತೋರಿಸಿ ಆನಂತರ ಲಕ್ಷ್ಮೀ ದೇವಿಗೆ ಅಂತ ನಾವು ಇಟ್ಟಿರೋವಂಥ ತಾಂಬೂಲ, ನೈವೇದ್ಯ ಹಾಗೆ ಬ್ಲೌಸ್ ಪೀಸ್ ಬಳೆ ಎಲ್ಲ ಇಟ್ಟಿದ್ವಲ್ಲ ಅದೆಲ್ಲದನ್ನು ಕೂಡ ಲಕ್ಷ್ಮೀ ದೇವಿಗೆ ಅರ್ಪಿಸ್ಬೇಕು. ನೈವೇದ್ಯಕ್ಕೆ ಪ್ರತಿ ವಾರ ಏನಾದರೂ ಸಿಹಿಯನ್ನು ಮಾಡ್ಬೋದು, ಅಥವಾ ಸಿಹಿ ಮಾಡೋದಕ್ಕೆ ಸಮಯ ಇಲ್ಲ ಅನ್ನೋರು ಬೇರೆ ಯಾವುದೇ ಹಣ್ಣುಗಳನ್ನು ಇಟ್ಟು ನೀವು ನೈವೇದ್ಯವನ್ನು ಮಾಡ್ಬೋದು. ಅಥವಾ ಕೋಸಂಬರಿ, ಪಾನಕ, ಪಾಯಸ, ಬೆಲ್ಲದನ್ನ, ಪೊಂಗಲ್ಲು ಈ ರೀತಿ ಏನು ಸಾಧ್ಯ ಆಗುತ್ತೋ ನಿಮ್ಮ ಕೈಲಿ ಅದನ್ನು ಮಾಡಿ ಲಕ್ಷ್ಮೀ ದೇವಿಗೆ ನೈವೇದ್ಯ ಇಡ್ಬೋದು. ಇನ್ನು ಸಂಜೆ ಒಂದು ಐದು ಜನ ಅಥವಾ ಮೂರು ಜನ ಮುತ್ತೈದೆಯರನ್ನ ಕರೆದು ಅವ್ರಿಗೆ ಅರ್ಶಿನ ಕುಂಕುಮ ಕೊಟ್ಟು ಅವ್ರಿಗೆ ಕಳಿಸ್ಬೇಕಾಗತ್ತೆ. ಆಷಾಢ ಮಾಸದ ಲಕ್ಷ್ಮೀ ಪೂಜೆಯನ್ನು ಆದಷ್ಟು ಬ್ರಹ್ಮ ಮುಹೂರ್ತದಲ್ಲಿ, ಅಂದರೆ ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ ಐದೂವರೆ ಐದು ಮುಕ್ಕಾಲ್ವರೆಗೂ ಇರುತ್ತೆ, ಮೂರು ಮೂರುವರೆಯಿಂದ. ಈ ಬೆಳಗಿನ ಜಾವ ಸೂರ್ಯ ಉದಯ ಆಗೋದಕ್ಕಿಂತ ಮುಂಚೆ ಏನು ಸಮಯ ಇರುತ್ತಲ್ಲ ಆ ಸಮಯದಲ್ಲಿ ಮಾಡಿದ್ರೆ ತುಂಬಾ ಶ್ರೇಷ್ಠ. ಆ ಸಮಯದಲ್ಲಿ ಮಾಡೋದಕ್ಕಾಗಲ್ಲ ಅಂದರೆ ಸಂಜೆ ಪೂಜೆ ಮಾಡ್ಬೋದು ಐದೂವರೆಯಿಂದ ಏಳು ಗಂಟೆ ಸಮಯಕ್ಕೆ. ಇನ್ನು ಆಷಾಢ ಶುಕ್ರವಾರದ ದಿನ ತಪ್ಪದೆ ಉಪ್ಪಿನ ದೀಪವನ್ನು ಕೂಡ ನೀವು ಹಚ್ಬೋದು. ಬೆಳಗ್ಗೆನೇ ಲಕ್ಷ್ಮೀ ಪೂಜೆ ಮಾಡಿದರೆ ಸಂಜೆ ಮತ್ತೊಂದು ಸಲ ಕೈಕಾಲು ಮುಖ ತೊಳ್ಕೊಂಡು ಪೂಜೆಯನ್ನು ಮಾಡಿ ಮುತ್ತೈದೆಯರು ಬಂದು ಹೋದ ಮೇಲೆ ಕೆಂಪು ನೀರಿನ ಆರತಿ ಮಾಡಿ ದೃಷ್ಟಿ ಆರತಿಯನ್ನು ಲಕ್ಷ್ಮಿಗೆ ತೆಗಿಬೇಕಾಗತ್ತೆ. ಆಷಾಢ ಲಕ್ಷ್ಮೀ ಪೂಜೆಯನ್ನು ಮಾಡುವವರು ಶುಕ್ರವಾರ ದಿನ ಯಾವ ದಿನ ನೀವು ಪೂಜೆಯನ್ನು ಮಾಡ್ತೀರೋ ಆವತ್ತು ಮಾಂಸಾಹಾರ ಸೇವನೆಯನ್ನು ಮಾಡಬಾರ್ದು. ವ್ರತ ಮಾಡಿರೋರು ಆದಷ್ಟು ತೊಳೆದಿರೋಂತಹ ಚಾಪೆ ಮೇಲೆ ಮಲ್ಕೊಂಡ್ರೆ ತುಂಬಾ ಒಳ್ಳೆಯದು. ಉಪವಾಸ ಏನೂ ಇರೋ ಅಗತ್ಯ ಇಲ್ಲ. ನಿಮ್ಮ ಮನಸ್ಸಿಗೆ ಬಂದು ಇರಬೇಕು ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ಇರ್ಬೋದು. ಮಾರನೇ ದಿನ ಶನಿವಾರ ತಲೆಗೆ ಸ್ನಾನ ಮಾಡ್ಕೊಂಡು ಬಂದು ಅನಂತರ ನೀವು ವಿಗ್ರಹವನ್ನು, ಫೋಟೋವನ್ನು ಸ್ವಲ್ಪ ಅಲುಗಾಡಿಸಿದ್ರೆ ಕದಲಿಸ್ದಂಗಾಗತ್ತೆ. ಅನಂತರ ನೀವು ನಿಧಾನವಾಗಿ ಎಲ್ಲವುದನ್ನು ಕೂಡ ಎತ್ತಿಟ್ಕೊಳ್ಬೋದು. ಶುಕ್ರವಾರದ ದಿನ ಬೆಳಗ್ಗೆನೇ ಪೂಜೆ ಮಾಡಬೇಕು ಅಂತಂದರೆ ಹಿಂದಿನ ದಿವಸ ಗುರುವಾರದ ದಿವಸನೇ ಸ್ವಲ್ಪ ಏನೇನು ಪೂಜೆಗೆ ಬೇಕೋ ಅದೆಲ್ಲದನ್ನು ಕೂಡ ಏರ್ಪಾಡು ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಆಷಾಢ ಮಾಸದ ಶುಕ್ರವಾರದ ದಿನ ಲಕ್ಷ್ಮೀ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.